ನಮಸ್ಕಾರ ವೀಕ್ಷಕ ಬಂಧುಗಳೇ, ಗಜಲ್ ಪ್ರಿಯರೇ. ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಯೂಟ್ಯೂಬ್ ವಾಹಿನಿಯ ಗಜಲ್ಗಳ ಗುಚ್ಛದ ಕಾರ್ಯಕ್ರಮದ ಐವತ್ತೊಂಬತ್ತನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿ ಕೂಡ ನಾನು ಖ್ಯಾತ ಉರ್ದು, ಪರ್ಷಿಯನ್, ಹಿಂದಿ ಗಜಲ್ಕಾರ, ಮಹಾನ ಕವಿ, ಮಹಾನ ಸಾಹಿತಿ ಅಮೀರ್ ಖುಸ್ರೋ ಅವರ ಐದು ಸೇರುಗಳುಳ್ಳ ಗಜಲನ್ನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಆ ಗಜಲದ ಮುಖ್ಯ ತಿರುಳು ವಿರಹ. ವಿರಹದಲ್ಲಿ ಕೆಲವು ಸಮಾಧಾನದ ಮಾತುಗಳು, ಸಂದೇಹಗಳು, ಸಂದೇಶಗಳು ಮತ್ತು ಕೊನೆಯವರೆಗೆ ಕಾಯುವ ಬಯಕೆ, ಮನಸ್ಸಿನ ಸ್ಥಿತಿಯನ್ನು ಅವರು ತಮ್ಮ ಐದು ಸೇರುಗಳಲ್ಲಿ ವ್ಯಕ್ತಪಡಿಸಿರುವರು. ನಾನು ತಮಗೆ ಈಗ ಪ್ರಸ್ತುತಪಡಿಸಲಿರುವ ಅಮೀರ್ ಖುಸ್ರೋ ಅವರ ಗಜಲದ ಸಾರಾಂಶ ತಿರುಳು ಹೀಗಿದೆ. ವಿರಹದ ಬಗ್ಗೆ ತಿಳಿದೂ ಮಿಲನದ ಹಂಬಲ ಹೆಚ್ಚುವುದು, ವಿರಹದ ಬಯಕೆ ಇಲ್ಲದಿದ್ದರೂ ಅದು ಮನಸ್ಸಿಗೆ ದುಃಖ ತರುವುದು. ವಿರಹಿಯೇ ಅಧೈರ್ಯ ಆಗಬೇಡ, ಭೇಟಿಯ ಸಮಯ ಎಷ್ಟೇ ಕಡಿಮೆಯಾಗಿರಲಿ ಅದನ್ನು ವ್ಯರ್ಥ ಕಳೆಯಬೇಡ. ಪ್ರೇಯಸಿಯನ್ನು ಕಾಣದೆ ರಾತ್ರಿಗಳು ಕಳೆಯುವುದು ಅಸಹನೀಯ. ಹೃದಯದ ಭಾವನೆಗಳನ್ನು ಕಣ್ಣುಗಳು ಹೇಳುವವು. ಹುಸಿ ಮಾತುಗಳಿಂದ ಮದುಮಗಳನ್ನು ಸಮಾಧಾನ ಪಡಿಸಿದಂತೆ ಅವಳಿಗೆ ಅವಳ ಪ್ರೀತಮನ ಮಾತುಗಳನ್ನು ಮುಟ್ಟಿಸುವುದು ಅಸಾಧ್ಯ. ವಿರಹದಲ್ಲಿ ಮನ ಉರಿಯುವುದು, ನೋವಿನ ಆಶ್ಚರ್ಯ ಕಾಣುವುದು, ತೊರೆದು ಹೋಗುವವರಿಗೆ ಕ್ಷಮೆಯ ಕರುಣೆ ತೋರುವುದು ಅನಿವಾರ್ಯ. ವಿರಹಿಗೆ ನಿದ್ರೆ ಇಲ್ಲ, ನೆಮ್ಮದಿ ಇಲ್ಲ, ಅವಳು ಬಾರದಿದ್ದರೂ ಅವಳ ಪತ್ರಗಳು ಬರಲೇ ಇಲ್ಲ ಎಂಬ ಕೊರಗು. ಪ್ರೇಯಸಿಯ ವಿರಹದ ಕಾಳಜಿ ನಿತ್ಯ ಇದೆ, ಅದು ಸತ್ಯವೇ. ಪ್ರೇಮದಲ್ಲಿ ಪೆಟ್ಟು ತಿಂದ ಪ್ರೀತಮನ ಮನ ಶಾಪಗ್ರಸ್ತ, ಅವಳ ಸಂದೇಶಗಳನ್ನು ಪಡೆಯುವ ಹಂಬಲ ಜೀವಂತವಿರುವುದು. ಖ್ಯಾತ ಗಾಯಕ ಗಜಲ್ಕಾರ್ ಕವಿ ಮೀರ್ ಖುಸ್ರವರ ಗಜಲದ ಮೊದಲನೇ ಸೇ ಅಂದರೆ ಮತ್ಲ ಹೀಗಿರ್ತದೆ. ಜೆಹಾಲೆ ಮಿಸ್ಕಿನ್ ಜೆಹಾಲೆ ಮಿಸ್ಕಿನ್ ಮಖೂನ್ ತಗಾಫುಲ್, ಜೆಹಾಲೆ ಮುಸ್ಕಿನ್ ಮಖೂನ್ ತಗಾಫುಲ್, ದುರಾಯೆ ನೈನಾ ಬನಾಯೆ ಬತಿಯ, ದುರಾಯೆ ನೈನಾ ಬನಾಯೆ ಬತಿಯ, ಕಿತಾಬೆ ಹಿಜ್ರಾ ಕಿತಾಬೆ ಹಿಜ್ರಾ ನದಾರಂ ಐ ಕಿತಾಬ ಹಿಜ್ರಾ ನದಾರಂ ಐ ಜಾ ನ ಲೇಹೋ, ನದಾರಂ ಐ ಜಾ ನ ಲೇಹೋ, ಕಾಹೆ ಲಗಾಯಿ ಬತಿಯಾ, ಕಾಹೆ ಲಗಾಯಿ ಬತಿಯಾ. ಇಲ್ಲಿ ಬನಾಯಿ ಲಗಾಯಿ ಇದು ಕಾಫಿಯಾ ಇದೆ, ಬತಿಯಾ ಬತಿಯಾ ಇದು ರದೀಫ್ ಇದೆ. ಅದೇ ಭಾವನೆಗಳನ್ನು ಕನ್ನಡದಲ್ಲಿ ದುರ್ದೈವದ ಮನೆ ನಿರ್ಲಕ್ಷಿಸಿ, ದುರ್ದೈವದ ಮನೆ ನಿರ್ಲಕ್ಷಿಸಿ ಮಿಲನದ ಕಂಗಳು ಮಾತುಗಳ ಬೆಳೆಸಿದವು, ಮಿಲನದ ಕಂಗಳು ಮಾತುಗಳ ಬೆಳೆಸಿದವು, ವಿಚ್ಛೇದನ ಒಲವು ಎನ್ನಲ್ಲಿಲ್ಲ, ವಿಚ್ಛೇದನ ಒಲವು ಎನ್ನಲ್ಲಿಲ್ಲ, ಓ ಪ್ರಾಣವೇ ತಗೋಬೇಡ, ಓ ಪ್ರಾಣವೇ ತಗೋಬೇಡ, ಮನಸ್ಸಿಗೇಕೆ ಹಚ್ಚಿಕೊಂಡವು, ಮನಸ್ಸಿಗೇಕೆ ಹಚ್ಚಿಕೊಂಡವು. ಇಲ್ಲಿ ಮಾತುಗಳೇ ಮನಸ್ಸಿಗೇಕೆ ಇದು ಕಾಫಿಯಾ ಇದೆ, ಬೆಳೆಸಿದವು ಹಚ್ಚಿಕೊಂಡವು ಇದು ರದೀಫ್ ಇದೆ. ಖುಸ್ರೋ ಅವರ ಗಜಲದ ಎರಡನೇ ಶೇರ್. ಶಬಾನೆ ಹಿಜ್ರಾ ಶಬಾನೆ ಹಿಜ್ರಾ ದರಾಜ್ ಚೂ, ಶಬಾನೆ ಹಿಜ್ರಾ ದರಾಜ್ ಚೂ, ಜುಲ್ಫೆ ರೋಜ್ ಎ ವಸ್ಲತ್ ಚೂ, ಜುಲ್ಫೆ ರೋಜ್ ಎ ವಸ್ಲತ್ ಚೂ, ಉಮ್ರೆ ಕೋತಾಹ ಉಮ್ರೆ ಕೋತಾಹ, ಸಖಿ ಪಿಯಾ ಕೋ ಜೋ ಮೈ ನ ದೇಖೂಂ ತೋ, ಸಖಿ ಪಿಯಾ ಕೋ ಜೋ ಮೈ ನ ದೇಖೂಂ ತೋ, ಕೈಸೆ ಕಾಟು ಅಂಧೇರಿ ರತಿಯಾ, ಕೈಸೆ ಕಾಟು ಅಂಧೇರಿ ರತಿಯಾ. ಅದೇ ಭಾವನೆಗಳನ್ನು ಕನ್ನಡದಲ್ಲಿ ವಿಚ್ಛೇದಿತನೇ ಧೈರ್ಯದಿಂದ ಮುಟ್ಟು ಕೇಶವನ್ನು, ವಿಚ್ಛೇದಿತನೇ ಧೈರ್ಯದಿಂದ ಮುಟ್ಟು ಕೇಶವನ್ನು, ಓ ಮಿಲನ ಮುಂಜಾವೆ ಅಲ್ಪದ ಆಯುಷ್ಯ ಮುಟ್ಟು, ಓ ಮಿಲನ ಮುಂಜಾವೆ ಅಲ್ಪದ ಆಯುಷ್ಯ ಮುಟ್ಟು, ಗೆಳತಿ ನಾನು ಪ್ರೀತಮನ ನೋಡದೆ, ಗೆಳತಿ ನಾನು ಪ್ರೀತಮನ ನೋಡದೆ, ಕಳೆಯಲಿ ಹೇಗೆ ಕಗ್ಗತ್ತಲು ರಾತ್ರಿಗಳು, ಕಗ್ಗತ್ತಲು ರಾತ್ರಿಗಳು. ಖುಸ್ರೋ ಅವರ ಗಜಲದ ಮೂರನೇ ಶೇರ್. ಯಖಾಯಕ್ ಆಜ್ ದಿಲ್ ಜೋ ಚಸ್ಮೆ ಜಾದೂ, ಯಖಾಯಕ್ ಆಜ್ ದಿಲ್ ದೋ ಚಸ್ಮೆ ಜಾದೂ, ಬಸದ್ ಫರೇಬಂ ಬಸದ್ ಫರೇಬಂ ಬಬುರ್ದ ತಸ್ಕೀನ್, ಬಸ್ ಬಸದ್ ಫರೇಬಂ ಬಬುರ್ದ ತಸ್ಕೀನ್, ಕಿಸೆ ಪಡಿ ಹೈ ಕಿಸೆ ಪಡಿ ಹೈ ಜೋ ಜಾ ಸುನಾವೆ, ಕಿಸೆ ಪಡಿ ಹೈ ಜೋ ಜಾ ಸುನಾವೆ, ಪಿಯಾರೆ ಪೀಕೋ ಪಿಯಾರೆ ಪೀಕೋ ಹಮಾರೆ ಬತಿಯಾ ಹಮಾರೆ ಬತಿಯಾ. ಅದೇ ಭಾವನೆಗಳನ್ನು ಕನ್ನಡದಲ್ಲಿ ಹಠಾತ್ ಹಠಾತ್ ಹೃದಯದಿಂದ ಎರಡು ಕಂಗಳ ಮಾಟವು, ಹಠಾತ್ ಹೃದಯದಿಂದ ಎರಡು ಕಂಗಳ ಮಾಟವು, ಶತಮೋಷ ಮೋಸ ಮದುಮಗಳ ಸಾಂತ್ವನ, ಶತಮೋಸ ಮದುಮಗಳ ಸಾಂತ್ವನ, ಹೋಗಿ ಹೇಳುವುದು ಯಾರಿಗೆ ಬೇಕಾಗಿದೆ, ಹೋಗಿ ಹೇಳುವುದು ಯಾರಿಗೆ ಬೇಕಾಗಿದೆ, ಪ್ರೀತಿ.
ಪ್ರಿಯಳಿಗೆ ನಮ್ಮ ಮಾತುಗಳು, ಪ್ರೀತಿಯ ಪ್ರಿಯಳಿಗೆ ನಮ್ಮ ಮಾತುಗಳು. ಖುಸ್ರೋ ಅವರ ಗಜಲದ ನಾಲ್ಕನೇ ಸೇರು. ಚೂ ಶಾಮೆ ಸೋಜಾ ಚೂ ಚೂ ಸಾಮೆ ಶೋಜಾ ಚೂ ಜರ್ರಾ ಹೈರಾನ್ ಚೂ ಜರ್ರಾ ಹೈರಾನ್ ಜಮಹರೆ ಆ ಜಮಹರೆ ಆ ಮಹ ಬಕ್ಷತಾಂ ಆಖಿರ್ ಮಹ ಬಕ್ಷತಾಂ ಆಖಿರ್ ನ ನೀಂದ ನೈನಾ ನ ಅಂಗ ಚೈನಾ ನ ನೀಂದ ನೈನಾ ನ ಅಂಗ ಚೈನಾ ನ ಆಪ ಆವೆ ನ ಆಪ ಆವೆ ನ ಬೇಜಿ ಪತಿಯ ನ ಬೇಜಿ ಪತಿಯ. ಅದೇ ಭಾವನೆಗಳನ್ನು ಕನ್ನಡದಲ್ಲಿ. ಮುಟ್ಟು ದೀಪದ ಕುಡಿ, ಮುಟ್ಟು ದೀಪದ ಕುಡಿ, ಮುಟ್ಟು ನೋವಿನ ಆಶ್ಚರ್ಯ, ಮುಟ್ಟು ದೀಪದ ಕುಡಿ, ಮುಟ್ಟು ನೋವಿನ ಆಶ್ಚರ್ಯ, ನಡೆ ಸಾಮಾನ್ಯ ಕರುಣೆ ಕ್ಷಮೆ ಕೊನೆಗೆ, ನಡೆ ಸಾಮಾನ್ಯ ಕರುಣೆ ಕ್ಷಮೆ ಕೊನೆಗೆ. ಇಲ್ಲ ಕಣ್ಣಲ್ಲಿ ನಿದ್ರೆ, ಇಲ್ಲ ಕಣ್ಣಲ್ಲಿ ನಿದ್ರೆ, ದೇಹದಲ್ಲಿ ನೆಮ್ಮದಿ, ಇಲ್ಲ ಕಣ್ಣಲ್ಲಿ ನಿದ್ರೆ, ದೇಹದಲ್ಲಿ ನೆಮ್ಮದಿ, ನೀ ಬಂದಿಲ್ಲ ಬರಲೇ ಇಲ್ಲ ಪತ್ರಗಳು, ಬರಲೇ ಇಲ್ಲ ಪತ್ರಗಳು. ಮೀರ್ ಖುಸ್ರೋ ಅವರ ಗಜಲದ ಕೊನೆಯ ಸೇರ್, ಐದನೇ ಸೇರ್. ಬಹಖೆ ರೋಸ್ ಬಹಖೆ ರೋಸ್ ಎ ವಿಲಾಸ್ ಬಹಖೆ ರೋಸ್ ಎ ವಿಲಾಸ್ ಎ ದಿಲ್ಬರ್ ಕಿ ಬಹಖೆ ರೋಸ್ ಎ ವಿಲಾಸ್ ಎ ದಿಲ್ಬರ್ ಕಿ ದಾದ ಮಾರ ಗರೀಬ ಖುಸ್ರೋ ದಾದ ಮಾರ ಗರೀಬ ಖುಸ್ರೋ ಸಪೀತ ಮನ್ ಕೆ ವರಾಯೆ ರಾಖೂಂ ಜೋ ಸಪೀತ ಮನ್ ಕೆ ವರಾಯೆ ರಾಖೂಂ ಜೋ जो जाके पाऊं जो जाके पाऊं पिया की खतिया पिया की खतिया पिया की ಖತಿಯ. ಅದೇ ಭಾವನೆಗಳನ್ನು ಕನ್ನಡದಲ್ಲಿ. ಪ್ರೇಯಸಿಯ ವಿರಹದ ಕಾಳಜಿಯು ನಿತ್ಯ ಇದೆ, ಪ್ರೇಯಸಿಯ ವಿರಹದ ಕಾಳಜಿಯು ನಿತ್ಯ ಇದೆ, ಅದು ಸತ್ಯವೇ ಪೆಟ್ಟ ತಿಂದ ಬಡ ಖುಸ್ರೋ, ಅದು ಸತ್ಯವೇ ಪೆಟ್ಟ ತಿಂದ ಬಡ ಖುಸ್ರೋ. ಪ್ರೇಯಸಿಯ ವಿರಹ ಕಾಳಜಿಯು ನಿತ್ಯ ಇದೆ, ಅದು ಸತ್ಯವೇ ಪೆಟ್ಟ ತಿಂದ ಬಡ ಖುಸ್ರೋ. ಶಾಪ ಪೀಡಿತ ಮನದಾಚೆ ನೋಡುವೆ, ಶಾಪ ಪೀಡಿತ ಮನದಾಚೆ ನೋಡುವೆ, ಹೋಗಿ ಪಡೆಯುವೆ ಪ್ರೀತಮಳ ಪತ್ರಗಳು, ಹೋಗಿ ಪಡೆಯುವೆ ಪ್ರೀತಮಳ ಪತ್ರಗಳು. ಖ್ಯಾತ ಗಜಲ್ಕಾರ್, ಪರ್ಷಿಯಾ, ಹಿಂದಿ, ಉರ್ದು ಗಜಲ್ಕಾರ್, ಸಾಹಿತಿ ಅಮೀರ್ ಖುಸ್ರೋ ಅವರ ಗಜಲನ್ನು ತಾವು ಆಸ್ವಾದಿಸಿದ್ರಿ.
ಅದರ ಸೌಂದರ್ಯವನ್ನು ಕಣ್ತುಂಬ, ಮಾಧುರ್ಯವನ್ನು ಕಿವಿ ತುಂಬ ಕೇಳಿದ್ರಿ. ಅದೇ ಭಾವನೆಗಳ ಆಧಾರದ ಮೇಲೆ ನಾನು ರಚಿಸಿದ ನನ್ನ ಕನ್ನಡ ಗಜಲನ್ನು ತಮ್ಮ ಮುಂದೆ ಹಂಚಿಕೊಳ್ಳಲಿಕ್ಕೆ ನನಗೆ ಸಂತೋಷ ಅನಿಸ್ತಾ ಇದೆ. ನನ್ನ ಗಜಲದ ಮೊದಲನೇ ಸೇರು ಅಂದರೆ ಮತ್ಲ ಹೀಗೆ ಹೇಳ್ತಿದೆ: ಬೆಳೆಸಿತು ಮಾತುಗಳನ್ನು ಕಂಗಳಲ್ಲಿ ಮನಸ್ಸು ಸಹಜ, ಬೆಳೆಸಿತು ಮಾತುಗಳನ್ನು ಕಂಗಳಲ್ಲಿ ಮನಸ್ಸು ಸಹಜ, ಮರೆತು ದುರ್ದೈವ, ಮರೆತು ದುರ್ದೈವ. ಬೇರ್ಪಡುವ ಮನಸ್ಸು ಇಲ್ಲದಿದ್ದರೂ ಪ್ರೇಮಿಗಳ, ಬೇರ್ಪಡಿಸುವ ಮನಸ್ಸು ಇಲ್ಲದಿದ್ದರೂ ಪ್ರೇಮಿಗಳ, ಬೇರ್ಪಡಿಸಿತು ದುರ್ದೈವ, ಬೇರ್ಪಡಿಸಿತು ದುರ್ದೈವ. ಬೇರ್ಪಡಿಸಿತು, ಮರೆತು, ಇವು ಕಾಫಿಯ ಇದೆ. ದುರ್ದೈವ ದುರ್ದೈವ ಇದು ರದೀಫ್ ಇದೆ. ನನ್ನ ಕನ್ನಡ ಗಜಲದ ಎರಡನೇ ಸೇರು: ವಿರಹಿಯೇ ಹಿಂಜರಿಯಬೇಡ, ವಿರಹಿಯೇ ಹಿಂಜರಿಯಬೇಡ, ಮಾತಾಡಿಸುವವಳನ್ನು ಮಿಲನದ ಕ್ಷಣ ಅಲ್ಪ, ಮಾತಾಡಿಸುವವಳನ್ನು ಮಿಲನದ ಕ್ಷಣ ಅಲ್ಪ. ನೋಡದೆ ಪ್ರೀತಮಳನ್ನು, ನೋಡದೆ ಪ್ರೀತಮಳನ್ನು ದಿನ ಉರುಳಿದವು, ನೋಡದೆ ಪ್ರೀತಮಳನ್ನು ದಿನ ಉರುಳಿದವು, ಮನ ಕಾಡಿತು ದುರ್ದೈವ, ಮನ ಕಾಡಿತು ದುರ್ದೈವ. ಗಜಲದ ಮೂರನೇ ಸೇರು: ಹೃದಯದ ಕಂಗಳಿಂದ ಏನೋ ಸಾಂತ್ವನ, ಹೃದಯದ ಕಂಗಳಿಂದ ಏನೋ ಸಾಂತ್ವನ, ಅದು ಮನಸ್ಸಿಗೆ ಮೋಸವಷ್ಟೇ, ಅದು ಮನಸ್ಸಿಗೆ ಮೋಸವಷ್ಟೇ. ಎನ್ನ ಕೋಗಿಲೆಗೆ ಎನ್ನ ಹೃದಯ ಧ್ವನಿ, ಎನ್ನ ಕೋಗಿಲೆಗೆ ಎನ್ನ ಹೃದಯ ಧ್ವನಿ ಮುಟ್ಟಿಸಲು ಅಸಾಧ್ಯ ಮಾಡಿತು ದುರ್ದೈವ, ಅಸಾಧ್ಯ ಮಾಡಿತು ದುರ್ದೈವ. ನನ್ನ ಕನ್ನಡ ಗಜಲದ ನಾಲ್ಕನೇ ಸೇರು: ಉರಿಯಿತು ಹೃದಯ ನೊಂದಿತು ಮನ, ಉರಿಯಿತು ಹೃದಯ ನೊಂದಿತು ಮನ, ಕ್ಷಮೆಯ ಹೊರತು ಏನೂ ಸಿಗಲಿಲ್ಲ, ಕ್ಷಮೆಯ ಹೊರತು ಏನೂ ಸಿಗಲಿಲ್ಲ. ಅವಳಲ್ಲಿ ನೋಡುವ ಆಸೆ, ಅವಳಲ್ಲಿ ನೋಡುವ ಆಸೆ ಚಡಪಡಿಕೆ, ಅವಳಲ್ಲಿ ನೋಡುವ ಆಸೆ ಚಡಪಡಿಕೆ, ಏನು ಬಾರದಂತೆ ನೋಡಿತು ದುರ್ದೈವ, ಏನು ಬಾರದಂತೆ ನೋಡಿತು ದುರ್ದೈವ. ಗಜಲದ ಐದನೇ ಮತ್ತು ಅಂತಿಮ ಸೇರು ಮಕ್ತಾಯಿಗೆ ಹೇಳ್ತಿದೆ: ಪ್ರೇಯಸಿಯ ನೆನಪು ನಿತ್ಯ ಕಾಡಿತು, ಪ್ರೇಯಸಿಯ ನೆನಪು ನಿತ್ಯ ಕಾಡಿತು, ಆ ಜೀವನ ಕೊರಗಿತು ಅರ್ಜುನ, ಆ ಜೀವನ ಕೊರಗಿತು ಅರ್ಜುನ. ನಾವು ಶಾಪಗ್ರಸ್ತರೇ, ನಾವು ಶಾಪಗ್ರಸ್ತರೇ, ಅವಳಿಂದ ನೇರ ತಿಳಿಯಲು ಅಸಾಧ್ಯ, ಅವಳಿಂದ ನೇರ ತಿಳಿಯಲು ಅಸಾಧ್ಯ ಮಾಡಿತು ದುರ್ದೈವ, ಅಸಾಧ್ಯ ಮಾಡಿತು ದುರ್ದೈವ.
ಗಜಲ್ ಪ್ರಿಯರೇ, ಇಲ್ಲಿವರೆಗೆ ಖ್ಯಾತ ಉರ್ದು ಗಜಲ್ಕಾರ, ಕವಿ, ಸಾಹಿತಿ, ಸಂಗೀತಕಾರ, ಗಾಯಕ ಅಮೀರ್ ಖುಸ್ರೋ ಅವರ ಗಜಲದ ಸೌಂದರ್ಯವನ್ನು ಆಸ್ವಾದಿಸಿದ್ರಿ, ಅದರ ಮಧುರತೆಯನ್ನು ಆಸ್ವಾದಿಸಿರಿ, ಅದರ ಶ್ರೀಮಂತಿಕೆಯನ್ನು ಕಣ್ತುಂಬ ನೋಡಿ ಮನತುಂಬ ಹಿಗ್ಗಿರಿ. ಅದೇ ಭಾವನೆಗಳನ್ನು ಹೊತ್ತು ತಂದಂಥ ನನ್ನ ಕನ್ನಡ ಗಜಲಾಗಲಿ ಮತ್ತು ಖುಸ್ರೋ ಅವರ ಗಜಲದ ಕನ್ನಡ ಭಾವಾಂತರವಾಗಲಿ, ಅವುಗಳನ್ನು ಕೂಡ ತಾವು ಆಸ್ವಾದಿಸಿದ್ರಿ. ನನಗನ್ನಿಸ್ತದೆ ಎಲ್ಲ ಗಜಲಗಳು ತಮ್ಮ ಮನವನ್ನು ಮುಟ್ಟಿರಬೇಕು, ತಮಗೆ ಆನಂದವನ್ನು ನೀಡಿರಬೇಕು. ದಯವಿಟ್ಟು ಈ ನನ್ನ ವಾಹಿನಿಯ ಈ ಗಜಲಗಳ ಗುಚ್ಛದ ಕಾರ್ಯಕ್ರಮವನ್ನು ಲೈಕ್ ಮಾಡಿ, ಇತರರೊಂದಿಗೆ ಶೇರ್ ಮಾಡಿ, ಅದರ ಮೇಲೆ ಕಮೆಂಟ್ ಮಾಡುವುದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ತಮ್ಮ ಸ್ನೇಹಿತರನ್ನು ಮತ್ತಾರು ಪರಿಚಿತರನ್ನು, ಸಂಬಂಧಿಕರನ್ನು ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಸುವುದನ್ನು ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ನಾನು ಮತ್ತೊಬ್ಬ ಉರ್ದು ಖ್ಯಾತ ಗಜಲ್ಕಾರ ಅಕ್ಬರ್ ಅಲಾದಿಬಾದಿಯವರ ಅಕ್ಬರ್ ಅಲಾಬಾದಿಯವರ ಗಜಲನ್ನು ತಮ್ಮ ಮುಂದೆ ತರುವೆ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ, ಮತ್ತೆ.